ಅಲ್ಲ ಹಿರಿಯ, ನಿನಗೆ ಯಾಕ ಸೀರೆ ಉಡ್ಸನ್ ಗೊತ್ತೈತೇನೆ ಇವತ್ತ?
ಗೊತ್ತ ಇಲ್ಲ ನನಗ.
ನೀನು ಅವ್ರೇನ್ ಸಾಧನ ಮಕ್ಕಳಲ್ಲ, ಸೋಮನ ಮಕ್ಕಳದ್ರ ಅವ್ರು.
ಹಾ ಹೌದು
ಅವ್ರಿಗೆ ಹೆಣ್ಮಕ್ಳು ಇದ್ದ ಮನ್ಯಾಗ ಅಷ್ಟ ಪೂಜೆ ನಡಿತೈತೆ ಅಂತ, ಗಂಡ ಮಕ್ಳು ಇದ್ರೆ ಪೂಜೆನ ಮಾಡಂಗಿಲ್ಲ ಅಂತವ್ರು.
ಹೌದು.
ಅದಕ್ಕ ಈಗ ನೀನ ನಮ್ಮ ಅಕ್ಕನಾಗ ಇರ್ಬೇಕ.
ಹಾ ಓಕೆ.
ಏನ ದೊಡ್ಡ ಅಪ್ಪರ ಪೂಜೆನ ನಾನು ಮಾಡ್ತೀನಿ, ಸಣ್ಣ ನೀನ.
ಹಾ ಹಾ ಸಾಕಪ್ಪ, ನಾ ಮಾಡಕ್ಕದಲ್ಲ.
ಹಾ ಹಿರಿಯ, ಯಾರೋ ಸಪ್ಪಳ ಬಂದಂಗ ಆತ, ನೀ ಒಳಗ ಅಡಕೊಂಡು ಹೋಗ್ತೀನಿ.
ಹಾ ಹಾ ಹಿಂಗ ಮಾಡ, ನೀನು ಕಸಬರಿಗೆ ತಗೋ, ನಾವು ಒಣಕಿನ ತಗೋತೀನಿ ಮಕ್ಕಳಿಗೆ.
ಹಾ ಬುದ್ಧಿನ ಕಲ್ಸನ ಅವನಿಗೆ.
ಹಾ ಬುದ್ಧಿ ಕಲಿಸಿ ಇನ್ನೊಮ್ಮೆ ಇಂಥ ಒಟ್ಟ ಮಾಡಿಬಾರ್ದು ನಮ್ಮ ಮಕ್ಕಳು ಅವರು.
ನಾ ಯಾವಾಗ ಕಲಿತೀನಿ ಪಟ್ನ ಬರ್ಬೇಕಾ ನೀನು?
ಹಾ ಹಾ ಒಳಗೆ ಹೋಗೋಣ.
ಆಯ್ತು, ಒಳಗೆ ನಡಿ. ಹೋಗು.
ಏ ಸಿದ್ಧ, ಮನಿ ಇದ ಹೌದು ನೋಡು, ಎಲ್ಲಿಯಾರ ಕರ್ಕೊಂಬಂದು ಬಡಿಸಿ ಮಾತ
ಏ ಇದಲ್ಲ, ನಾನು ನಿನ್ನ ನೋಡ್ಕೊಂಡು ಹೋಗೀನಿ ಎಲ್ಲ ಆಚಾರ ವಿಚಾರ ತಿಳ್ಕೊಂಡು ಹೋಗಿನಿ ಅಣ್ಣ.
ಸರಿನಾ ಹೌದಲ್ಲ ಮಾತ?
ಏ ನೆಕ್ಕಿ ಕಿಟಕಿ ಐತಲ್ಲ ಅಣ್ಣ ಇಲ್ಲಿ,
ನನಗೆ ಮೊದಲ ಓಡಾಕ್ ಬರ್ದಲ್ಲ ಬಾಳ.
ಏನು ವಿಚಾರ ಮಾಡಬೇಡಿ.
ಹ್ಞೂ ಯಪ್ಪ, ಈ ಮಗ್ಳು ಹಾಳು
ಯಾಕೋ ಹೆಂಗೋ ನಾರಕತ್ತೈತಲ್ಲ ಮರ.
ಇದು ಬಹುಶಃ ಹಿಂಗಿರ್ಬೇಕಲ್ಲಿ. ಅದು ಸತ್ತ ದನದ ಚರ್ಮ ಸುಲಿದು ಬಿಸಿನೀರ ಕುದಿಸಿ ಒಣಗಿ ಹಾಕ್ಯಾರ. ಅದರದ ಒಂದು ನಮೂನಿ ದುರ್ವಾಸ ಹಿಡ್ದಂಗ ಆಗೈತೆ ಮಾರ, ಹೆಂಗ ತಡ್ಕೊಡ್ತೀವಿ?
ಹಂಗಾರ ಇಲ್ಲಿ ಕೆಲಸ ಹೋಗ್ಲಪ್ಪ. ಯಾಕಂದ್ರೆ ಮೂಗನ್ಯಾಗ ಕೂದಲು ಸಹ ಕುದುರೆ ಬೀಳತ್ತಾವ ನಾನು.
ಮತ್ ಹ್ಯಾಂಗ ಮಾಡೋದಂತಿ?
ಏ ಏ ನಾ ಸುಮ್ಮನೆ ಮನೆ ಕಡೆ ಹೋಗಿ ನಡಿಯಪ್ಪ ನಾ.
ಅಲ್ಲೋ, ಈ ತೊಗಲಿನ ವಾಸನೆಗೆ ಅಂಜಿ ಅಂದ್ರ ಮುಂದೆ ನಮ್ಮ ವಾಸನ ಆಗೋದು ಹೆಂಗ? ವಚನಕಾರ ಏನ್ ಹೇಳ್ಯಾರ ಗೊತ್ತೈತೆ ನಿನಗೆ?
ಏನ್ ಹೇಳ್ಯಾರು?
ಬೆಟ್ಟದ ಮೇಲೆಂದು ಮನೆಯನ್ನೇ ಮಾಡಿ ಮೃಗಗಳಿಗೆ ಅಂಜಿದೊಡೆ ಹೆಂತಯ್ಯ, ಸಮುದ್ರದ ದೊಡದಲ್ಲೊಂದು ಮಣಿಯನ್ನೇ ಮಾಡಿ ನೆರೆ ತೊರೆಗಳಿಗೆ ಅಂಜಿದರೆ ಹೆಂತಯ್ಯ, ಹರಜನೆಯ ಮನೆ ಅರಿಸಿ ಬಂದು ತೊಗಲಿನ ವಾಸನೆಗೆ ಅಂಜಿದರೆ ಹೆಂತಯ್ಯ ಕೂಡಲ ಸಂಗಮ ದೇವ. ಮಗನ ಇಂಥ ವಾಸನೆ ಹೆಂತ ನನ್ನ ಕೆಲಸ ಕಾಣ ಹೋಗ ಹೋಗ ಮೊದಲು ನೋಡ.
ಕರೀಲೆ ಒಂದ್ ಸ್ವಲ್ಪ ನಿಂದ್ರ ನೀ ಆ ಕಡೆ ಹಂಗಾರ ದೂರ ನಿಂದ್ರು.
ಸರಿ, ನಾ ದೂರ ನಿಂತ ಮತ್ತ ಬರಕ್ ನಾ ಒಳಗೆ ಕರಿಬೇಡ.
ಯಾಕಂದ್ರೆ ಮೊದ್ಲು ಕಾಲಾಗ ಅಲ್ಪದೀನಿ, ಅದಕ್ಕೆ ಒಂದಿಟ ದೂರ ನಿಂದ್ರು, ನಾ ಒದರ್ತೀನಿ.
ಹ್ಞೂ ಯಪ್ಪ, ಒದರ್ ನೋಡು.
ಮಾಳವ ಮಾಳವ
ಬಂದ್ರ?
ಬಂದಾರ.
ಅಲ್ರಿ ಅಪ್ಪರು, ಎಷ್ಟೊತ್ತು ಮಾಡಿದ್ರಿ? ನಿಮ್ಮ ದಾರಿನೇ ಕಾಯಕತ್ತಿದ್ದೆ.
ನಮ್ಮ ದಾರಿ ಕಾಯೋದು ಬಿಡಿಯವ, ನಾನು ಕಾಲು ಯಾಕೋ ತರ ತರ ನಡಗಾಕತ್ತಾವ ಇಲ್ಲಿ, ಯಾಕೆ ಬರಾನ?
ಅದಿರ್ಲಿ ಬಿಡ್ರಿ. ಮತ್ತ ದೊಡ್ಡ ಅಪ್ಪರು ಬರ್ಲಿಲ್ಲನ?
ಬಂದಾರ ಬಂದಾರ ಇಲ್ಲಿ
ಎಲ್ಲಿ ಎಲ್ಲಿ ಕರೀರಿ, ಕರೀರಿ.
ಆಚಾರ ಬರ್ರಿ.
ಬಾನಿ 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 ಬಾನಿ.
ಅಲ್ರಪ್ಪ,
ಓಂ ಹರ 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 ಹರ.
ಅಲ್ಲ ಮತ್ತೆ ಎಷ್ಟೊತ್ತು ಮಾಡಿದ್ರು.
ಮತ್ತೆ ಏನು ಮಾಡುದು? ಎಲ್ಲ ಭಕ್ತರ ಕಣ್ಣು ತಪ್ಪಿಸಿ ಬರಬೇಕಾದ್ರೆ ನನಗೆ ನಿನಗತ್ತೆ ಮುರಿಯಾಕ ಬರವಲ್ದು.
ಏನ್ರಿ ಅದು ಮುರಿಯಾಕ ಬರೋದು ನಿಮಗೆ, ನಾವು ಮುರಿಬೇಕು.
ಏನು ದೆಪ್ಪು ಭಾಳ ಆಯ್ತದ, ಮುರಿತದೇವ.
ಹಾ ಹೌದಲ್ಲ?
ಹ್ಮ್
ಆ, ಈಗ ಪೂಜೆಗಂತೂ ಎಲ್ಲ ತಯಾರಾಗ್ಬಿಟ್ಟೈತ್ರಿ.
ಹ್ಮ್
ಆ ನೀವು ಮಣಿ ಮೇಲೆ ಕೂಡೋದು ಅಟ್ಟ ತಡ, ಹಂಗ ನಾವು ಬಡ್ಸಾಕ ಶುರು ಮಾಡ.
ಮಳವ, ನಿಮ್ಮ ಅಕ್ಕ ಕಾಣವಳು.
ಆ? ಹಾ?
ಏ ಬಡ್ಸುದು ಪಡ್ಸುದು ತಳದು ನಿನ್ ಬಡದಾರ ತಂಜಾಕತ್ತೇನ?
ಹ್ಞೂ, ಅದು ಒಂದು ಅನ್ಸೈತಿ.
ಅಂಜಿ ಬೇಡ, ಇದು ಹಳಿ ಕಾಲದಾಗ ಊಟಕ್ಕೆ ಕೂತಾಗ ಬಡಸ್ರಿ ಬಡಸ್ರಿ ಅಂತಾರ, ಅದಕ್ಕೆ ಬಡ್ಸುದು ಅಂತಾರ.
ಬಡ್ಸೋದಂತಾರ, ಅನ್ಸೋದಲ್ಲ, ಇವ್ರ ಅಕ್ಕನ ಕೇಳಾಕತ್ತಾನ.
ಹಾ, ಯಾಕೆ ಅಂಜಾಕತ್ತಿ? ಹಾ,
ಹಂಗಾರ ಮೊದಲು ಪೂಜೆನ ಮುಗಿಲತ್ರಿನ?
ಏ ಬ್ಯಾಡ ಮಾಡು, ಪೂಜೆಕ್ಕಿಂತ ಮೊದಲು ನಮಗ
ಹಾ, ಏನ್ ಬೇಕ?
ಅಗದ ವ್ಯವಸ್ಥೆ.
ಆ ಪೂಜೆನ ಆಮೇಲೆ ಪೂಜೆ.
ಹೌದಾ? ಹಂಗಾರ ನಮ್ಮ ಅಕ್ಕ ಹೋಗ್ಬೇಕಿನ ಕರಿತೀನಿ ತಡ್ರಿ.
ಹಾ, ಕರಿತೀಯ?
ಹಾ, ಕರಿ ಕರಿ, ಮತ್ತೆ ಕಡ.
ಕರಿ.
ಯಕ್ಕ, ಏ ಅಕ್ಕ, ಅಜ್ಜಾರು ಬಂದ್ರ ಬಾರ್ವೆ.
ಯಜ್ಜ,
ಏನಾತು?
ನಮ್ಮ ಅಸಮಿ ಮುಖಾನ ಕಾಣಿಸುವಾತ.
ಹೋಗಿ ಹಿಂದೆ ಬಿಚ್ಚು ಕಟ್ಕೊಂಡು ಬಂದಂಗ ಕಾಣ್ತತಿ.
ಅಲ್ಬೇಕ ಮತ್ತ ಅಜ್ಜಾರ ಮೊದಲು ಪೂಜೆನ ಮುಗಿಲತ್ರ ಅಟ್ಟಣಿಗೆ ತಂದ ಅವ್ರ ಮುಂದೆ ಇಕ್ಕಸ್ಬಾರ್ದ.
ನೀನ ಇಡಿ ಅಕ್ಕ, ನನಗೆ ಭಾಳ ನಾಚಿಕೆ ಬರ್ತೈತೆ ಅಕ್ಕ.
ಯವ್ವ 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 ಯವ್ವ, ಈಗ ಇಷ್ಟು ನಾಚಿಕೆ ಪಡ್ಕೊಂಡ್ರೆ ಮತ್ತ ಅಜ್ಜರ ಪೂಜೆ ಯಾರು ಮಾಡ್ತಾರ?
ದೊಡ್ಡ ಪರ್ದ ನೀ ಮಾಡಕ್ಕ, ಸಣ್ಣ ಪರ್ದ ಒಂದಿಟ್ಟು ಸಾಂದ್ ಇರ್ತೈತಿ, ನಾ ಮಾಡ್ತೇನೆ.
ಹಾ.
ಸಿದ್ಧ, ನಿಮ್ಮ ಆಸಾಮಿ ಬಂದೈತಿ, ಅದು ಸಾರು ಮಾಡ್ಕೋ ಮುಂದೆ ಕೂತ್ ಹೋಗಿ.
ಹಂಗಾರ ಪೂಜೆ ಶುರು ಅಲ್ಲೇ ಹಚ್ಚಿರ?
ಎಲ್ಲೇ ಮೊದಲು ನಿಮ್ಮ ಅಕ್ಕನಟ್ಟು ನೋಡ್ಲಿಕ್ಕಪ್ಪ, ಮಾತಾಡ್ಲಿ.
ಇಲ್ಲ, ಇಬ್ಬರು ಒಮ್ಮೆ ಪೂಜೆ ಮುಗಿಲಿ, ಆಮೇಲೆ ಬೇಕಾದ್ರೆ ಮಾತಾಡ.
ಇಲ್ಲ, ಒಂದಿಟ್ಟ ಮಾತಾಡ್ಲಿ ಅಪ್ಪ, ಈಗೆಲ್ಲ ಪೂಜೆಗೆ ಹೋದ್ರ ಹೆಂಗ?
ಯಜ್ಜ,
ಏನಾತು?
ನಮ್ಮ ಅಸಮಿ ಮುಖದ ಮೇಲೆ ಕೂದಲು ಬಂದಂಗ ಕಾಣ್ತಾವು.
ಏ ನೀ ಹಿಂದೆ ಕೈ ಆಡ್ಸಿ ನೋಡ, ತುರುಬಗಿರೋ ಹೊಟ್ಟೆ ನೋಡ, ಏನೇ ಚೆನ್ನಾಗಿ ಹಿಡಿದು ನೋಡ.
ಇನ್ನೊಮ್ಮೆ ನೋಡ್ಲೇನ?
ಏನು ಮೋಹ, ಏನು ಏನು
ಹಂಗ್ಯಾಕೆ ಜಿಗಾಕತ್ತಿಲ್ಲ ಸಿದ್ಧ? ಏನಾತ್ ಮತ್ತ?
ಅಂದ್ರ ಮಾರಿ ಮೇಲೆ ಕೂದಲು ಬಂದವಂದ್ರ ಏನ್ ಹಂಗಲ್ರಿ, ಆಕಿ ಚುಪ್ಪನ ಮಾವಿನ ಹಣ್ಣ ತಿನ್ಕೋತ ಕೂತಿದ್ರಿ. ಆ ನೀವು ಒಮ್ಮೆ ಬಂದ್ ಬಿಟ್ರಿಲ್ಲ ಅಕ್ಕ, ಮತ್ತ ಅಜ್ಜರ್ ಬಂದ್ರ ಬಾ ಅಂದ್ಕೊಳ್ಳೆ ಹಂಗ ಪೌಡರ್ ಹಚ್ಕೊಂಡ್ ಬಂದ್ಬಿಡ್ರ, ಅವು ಒಳಗೆ ಶಟದ ಬಿಟ್ಟ.
ನಿಮ್ಮ ಅಕ್ಕ ಎಲ್ಲಾ ಕಡೆ ಕೂದಲದಾವನ
ಆ, ಇಲ್ಲ.
ಇವನು ಅವನು ಎಲ್ಲೆಲ್ಲಿ ಸೆಡ್ ಸೆಡ್ ನಿಂತಾವ ನೋಡು, ನನಗೆ ಅಂಜಿಕೆ ಬರತೈತಿ.
ಎಂತ ಜಳಕಾರ ಮಾಡೈತಲ್ಲ ನೋಡೋದು.
ಆ, ಮನಿ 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 ಮನಿ.
ಹೌಳ ಹೌಳ.
ಮಾಳು.
ಗುರುವೇ.
ಹ್ಮ್
ಹಂಗಾರ ಪೂಜಾ ಕಸರು ಮಾಡ್ಯಾರಂದ್ರೆ
ಏ ಅಜ್ಜ, ಕುಂಡ್ರ ಗದ್ಗೆ ಮ್ಯಾಲ.
ಹ್ಮ್ ಹ್ಮ್ ಬಾಯಪ್ಪ ಕೊಂಡ್ರು.
ಬಂದ ಬಂದ ಬಂದ. ಯಾಕ?
ಓ
ಆ, ಮೊದಲು ಏನ್ ಬಡ್ಸೋಣ?
ನೀನು ಹುಗ್ಗಿ ಬಡಸ, ನಾ ಹೋಳಿಗೆ ಬಡಿಸ್ತಾನ ಮಕ್ಕಳಿಗೆ. ಇನ್ನೊಮ್ಮೆ ಇಂಥ ಹೊಸ ಬರಿ ಮಾಡಿರ್ಬಾರ್ದು ನೋಡು, ಹಂಗ ಮಾಡೋದು ನೋಡು.
ಮೊದಲ ಹುಗ್ಗಿನ ಬಡ್ಸೋಣ.
ಓಕೆ.
ಬಂದ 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 ಬಂದ.
ಅಯ್ಯಪ್ಪ, ಪೊಲೀಸರು ಬಂದ್ರ.
ಭಾಳ ಲಪಂಗ ಸ್ವಾಮಿಗಳದಾರಲ್ಲ ಇವ್ರು.
ಅಲ್ಲ, ನೀವ ಚಟ್ನಿ ಬಡಿಸ್ಬೇಕಂದ್ರೆ ಅವಾಗ್ಲೇ ಹೋದ್ರಲ್ಲ ಅವ್ರು.
ಅವರು ಭಾಳ ಲಪಂಗ ಸುಮಕ್ಕಳ ಅದಾರ ಸ್ವಾಮಿಗಳ. ಅಲ್ಲಿ ನೋಡಿ ಹೊಡ್ದ ಪಟ್ಟ ಹೊಡ್ಯಾರ ನೋಡವ್ರ. ಬಿಡುವ ಬೇಡ ಅವ್ರು, ಎಲ್ಲಿ ಹೋಗ್ಯಾರ? ಹುಡುಗರು.